ಕಣ್ರಿ ಗೌಡ್ರೆ, ಈ ಮಳೆನೂ ಜೋರಾಗೂ ಬರಂಗಿಲ್ಲ, ಈ ಕಡೆ ನಿಲ್ಲದು ನಿಲ್ಲಲ್ಲ ಕಣ್ರಿ ಗೌಡ್ರೆ. ಹ್ಞೂ, ಒಂದು ವಾರದಿಂದ ಇತ್ತೀಚೆಗಂತೂ ಗುಡ್ರ ಹಾಕೊಂಡ್ಬಿಟ್ಟು ಏನು ಕೆಲಸ ಮಾಡಕ್ಕೂ ಆಗಲ್ಲ, ಏನಿಲ್ಲ, ಚಳಿ ಚಳಿ ಹಂಗ ಆಗುತ್ತೆ, ಏನಾದ್ರು ತಿನ್ಬೇಕು ಅನಿಸ್ತಿರೋದ್ ಕಣ್ರಿ ಗೌಡ್ರೆ. ಹ್ಞೂ, ಮಂತಾವ ಕುಂತು ಕುಂತು ಹಂಗೆ ಬೋರ್ ಹೊಡಿತಿರೋದ್ ಕಣಿ ಹೇಳ್ರಿ. ಹ್ಞೂ ಅಲ್ಲ ಪಾಪ ಕೃಷ್ಣಪ್ಪ, ಇದೊಳ್ಳೆ ಸರಿಯಾಗಿ ಹೇಳ್ದೆ ಕಳ್ಳ ನೀನು. ಆ ಮಳೆಗಾಲದಲ್ಲಿ ಮಳೆ ಬರ್ದಂಗೆ ಇರಕ್ ಆಗುತ್ತೆ ಅಲ್ಲ ಪಾಪ. ಅದ್ರಲ್ಲೂ ಇವಾಗ ಏಕಾದಶಿ ಹಬ್ಬದ ಟೈಮು ಹಿಂಗೆ ತೋಟ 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 ಮಳೆ ಅನಗ್ತಿರುತ್ತೆ. ಹ್ಞೂ, ಈ ಕಡೆ ಜೋರಾಗಿ ಗಾಳಿ ಬೀಸರಿ, ಈ ಕಡೆ ಜೋರಾಗಿ ಮಳೆ ಬರುತ್ತೆ ಅವಾಗ ಅವಾಗ, ಇಲ್ಲ ಸುಮ್ನೆ ಹಂಗೆ ನಿನ್ಕೊಂಡ್ಬಿಡುತ್ತೆ. ಹ್ಞೂ, ಮಳೆಗಾಲ ಅಂದ್ರೆ ಇವೆಲ್ಲ ಮಾಮೂಲಿ ಕಣಪ್ಪ, ನಾವೇ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕು. ಹ್ಞೂ, ಅಂದ್ರೆ ಏನಂದ್ರೆ ಇವಾಗ ಏಕಾದಶಿ ಹಬ್ಬದ್ದು ಜಾತ್ರೆ ನೋಡು, ಈ ಜಾತ್ರೆ ಟೈಮಲ್ಲಿ ಹಂಗೆ. ಹ್ಞೂ, ಜೋರಾಗು ಈ ಕಡೆ ಜೋರಾಗು ಮಳೆ ಬರಂಗಿಲ್ಲ, ಈ ಕಡೆ ಕಡಿಮೆನೂ ಆಗಂಗಿಲ್ಲ ಕಂಡ ಪಾಪ. ಹಂಗೆ ಇವಾಗ ಮಳೆ ಬರುತ್ತಂತ ನಾವು ಸುಮ್ನೆನು ಕೂತ್ಕೊಳಕ್ ಆಗಲ್ವಲ್ಲಪ್ಪ. ಹ್ಞೂ, ರೈತರು ಜೀವನ ಅಲ್ವೇನಪ್ಪ, ರೈತರು ಕೆಲಸ ಮಾಡ್ತಾನೆ ಇರ್ಬೇಕು, ಹಸ್ಗುಳ್ ನೋಡ್ಕೋಬೇಕು, ಹೊಲ ಗದ್ದೆ ತೋಟ ಎಲ್ಲ ನೋಡ್ಕೊಂತಿರ್ಬೇಕು. ಮಳೆ ಬರ್ತಂತ ಮಂತ ಕೂತ್ಕೊಳಕ್ ಆಗಲ್ವಲ್ಲ, ಹಸ್ಗಳಿಗೆ ಮೇವು ಕುಯ್ಕೊಂಬರೋದು ಅದು ಇದು ಮಾಡ್ತಾನೆ ಇರ್ಬೇಕು. ಏನು ಮಾಡಕ್ ಆಗಲ್ಲ, ಹೆಂಗ ಹೊಂದಾಣಿಕೆ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಿರ್ಬೇಕು ಕಣಪ್ಪ ಕೆಲ್ಸನ. ಹ್ಞೂ, ಅದು ನಿಜ ಕಣಿ ಹೇಳ್ರಿ ಗೌಡ್ರೆ. ಹ್ಞೂ, ನೀವ್ ಹೇಳದ್ರಲ್ಲೂ ಸತ್ಯ ಐತೆ. ಏನಂದ್ರೆ ಮಳೆ ಬರ್ತೈತೆ ಅಂತ ಇವಾಗ ಸುಮ್ಮ ಕೂಕಣಕ್ ಆಗಲ್ಲ, ನಮ್ ನಮ್ ಕೆಲ್ಸಗಳು ನಾವ್ ಮಾಡ್ತಾನೆ ಇರ್ಬೇಕಣ್ರಿ ಗೌಡ್ರೆ. ಹ್ಞೂ, ಇವಾಗ ಹಸುಗಳು ಕುರಿಗಳು ಎಲ್ಲ ಸಾಕಿರೋರು ನಾವು, ಮಳೆ ಬರ್ತೈತಂತ, ಬಿಸಿಲು ಜಾಸ್ತಿ ಬರ್ತೈತಂತ, ಚಳಿ ಆಗ್ತೈತಂತ ಮಂತ ಕೂತ್ಕೊಳಕ್ ಆಗುತ್ತಾ? ಆಗಾಗ. ಹ್ಞೂ, ಎಲ್ಲ ನೋಡ್ಕೋಬೇಕಲ್ರಿ ಗೌಡ್ರೆ. ನಾನೇ ನೋಡ್ರಿ ಇವಾಗ ಬೆಳಿಗ್ಗೆ ಎದ್ದಡಿಕೆಲ್ಲ ಹೋಗ್ಬಿಟ್ಟು ಹಸುಗಳಿಗೆ ಮೇವು ಕುಯ್ಕೊಂಬಂದೆ, ಮೇವು ಕುಯ್ಕೊಂಬಂದ್ ಹಾಕಿ ಇವಾಗ ಇನ್ನೊಂದು ಹಸುನ ತೋಟ ತಾವ್ ಕಟ್ಟಾಕಿ ಈ ಕಡೆ ಬಂದೆ. ಹ್ಞೂ, ಮಳೆ ಬರ್ತಿತ್ತು, ಛತ್ರಿ ಹಾಕೊಂಡ್ ಬಂದೆ ಈ ಕಡೆ. ಹ್ಞೂ, ಅಲ್ಕಂಡ್ರಿ ಗೌಡ್ರೆ, ಇವಾಗ ತಿರುಪತಿ ಜಾತ್ರೆಗೆ ಹೋಗ್ತಿದ್ದೀರಾ? ಅರಸೀಕೆರೆ ಮಾಲೇಕಲ್ ತಿರುಪತಿ ಜಾತ್ರೆಗೆ? ಏಕಾದಶಿ ಹಬ್ಬದ ದಿವಸ ಜಾತ್ರೆ ಅಲ್ವೇನ್ರಿ ಗೌಡ್ರೆ ತೇರು? ಹೋಗ್ಬೇಕಲ್ಲ ಪಾಪ, ಹೋಗ್ ಬರ್ಬೇಕು. ಹ್ಞೂ, ನಾವಿನ್ನೇನು ವರ್ಷ ವರ್ಷನೂ ಹೋಗ್ತೀವಿ ಅಂದ್ರೆ ಪಾಪ ಎಲ್ಲ ಬಲು ಜನ ಕಳ್ಳೆ ಪಾಪ. ಅಯ್ಯೋ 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 ಅಯ್ಯೋ, ಅಲ್ಲಿ ಎಲ್ಲೆಲ್ಲಿಂದಾನೋ ಬರ್ತಾರೋ ಏನೋ ಒಂದು ಗೊತ್ತಿಲ್ಲ ನನಗಂತೂ. ಅಯ್ಯಪ್ಪ, ಸಿಕ್ಕಾಪಟ್ಟೆ ಜನ ಬರ್ತಾರೆ ಕಣ್ಲ ಪಾಪ. ಮಾತ್ರ ಬಲು ಚೆನ್ನಾಗಿ ನಡೆಯುತ್ತೆ ಕಣ್ ಹೇಳು. ಹ್ಞೂ, ಜಾತ್ರೆ ಮಾತ್ರ ಬಲು ಖುಷಿ ಆಗುತ್ತೆ ನೋಡೋದಕ್ಕೆ, ಆ ಜನಗಳು ನೋಡೋದಕ್ಕೆ. ಹ್ಞೂ, ಆದ್ರೂ ಮಳೆ ಬರ್ತಿದ್ರು ಕಂಡ್ಲ ಪಾಪ ಬೇಜಾರೇ ಅನ್ಸಲ್ಲ ಕಣ್ಲ ಪಾಪ. ಎತ್ತಾಗ್ ತಿರುಗ್ ನೋಡಿದ್ರು ಬಿಸ್ಲಿರೋದ್ನಲ್ಲಿ ನೋಡುವ ಜಾತ್ರೆ ನೋಡಕ್ಕೆ ಒಂಥರ ಆನಂದ. ಹ್ಞೂ, ಜನಗಳು ಬೇರೆ ಬಂದಿರ್ತಾರೆ, ಅವೆಲ್ಲ ನೋಡಕ್ಕೆ ಒಂಥರ ಖುಷಿ ಕಂಡ್ಲ ಪಾಪ. ನೀನೇನ್ ಬರಲ್ವಲ್ಲ ಪಾಪ ಜಾತ್ರೆಗೆ ಕೃಷ್ಣಪ್ಪ? ಏನ್ ಮಾಡೋಣ ಹೇಳ್ರಿ ಗೌಡ್ರೆ. ಹ್ಞೂ, ನನ್ಗೂ ಬರೋ ಆಸೆ, ನಾನು ನಮ್ಮ ಹೆಂಗಸ್ರು ನಮ್ಮ ಹುಡುಗರೆಲ್ಲ ಬರೋಣಂತ ನೋಡ್ತಿದೀವಿ. ಆದ್ರೆ ಏನ್ ಮಾಡೋಣ, ಈ ಮಳೆಗಾಲ ಬೇರೆ, ಮಳೆ ಬೇರೆ ಶುರು ಆಗುತ್ತೆ. ಬೈಕಲ್ಲಿ ಬರೋಣಂತ ನೋಡಿದ್ರೆ ಈ ಕಡೆ ತಿಪ್ಟೂರಿಂದ ಆ ಕಡೆ ಅರಸೀಕೆರೆ ಬರೋ ಅಷ್ಟೊತ್ತಿಗೆ ಅತ್ಲೆ ಮಳೆಲೆಲ್ಲ ನೆಂದ್ಬಿಟ್ಟು ಬಟ್ಟೆ ಎಲ್ಲ ಎಲ್ಲಾನು ಒದ್ದೆ ಆಗ್ಬಿಡ್ತವೆ. ಅದೇ ಯೋಚನೆ ಮಾಡ್ತಿದೀನಿ, ಬರೋನೋ ಬಿಡೋದೋ ಒಂದು ಗೊತ್ತಾಗ್ತಿಲ್ಲ. ಒಟ್ನಲ್ಲಿ ಬರ್ಬೇಕಣ್ರಿ ಗೌಡ್ರೆ. ಸುಮ್ಕೆ ಅತ್ಲಾಗಿ ನಮ್ಮ ಹೆಂಗಸ್ರು ಹೇಳ್ತಿದ್ದಾರೆ, ಬೈಕು ಬೇಡ ಎಂತದು ಬೇಡ, ಸುಮ್ನೆ ಬಸ್ಸಿಗೆ ಹೋಗಿ ಬಸ್ಸಿಗೆ ಬಂದ್ಬಿಡೋಣ ಅಂತಿದ್ದಾರೆ. ಹ್ಞೂ, ಬಸ್ಸಿಗೂ ರೈಲಿಗೂ ಹೋಗಿ ಬಂದ್ಬಿಡ್ತೀವಿ ಕಣ್ರಿ ಗೌಡ್ರೆ. ಸುಮ್ನೆ ಒಟ್ನಲ್ಲಿ ಬರ್ತೀವಿ, ಜಾತ್ರೆ ಅಂತೂ ಬಿಡಲ್ಲ, ತಪ್ಸಲ್ಲ ನಾವು. ವರ್ಷ ವರ್ಷ ನಾವು ಬರ್ತೀವಿ, ಬಂದ್ ಹೋಗ್ತೀವಿ ಕಣಿ ಹೇಳ್ರಿ.
ಕಣ್ರಿ ಗೌಡ್ರೆ, ನೀವೇಂತ್ರದಲ್ಲಿ ಬರ್ತಿದ್ದೀರಾ? ಆ ನೀವು ಬೈಕಲ್ಲೇನಾ? ಕಂಡ ಪಾಪ, ನಾವು ಕಾರ್ನಲ್ಲಿ ಬರ್ತಿದೀವಿ. ಹ್ಞೂ, ನಮ್ಮ ಮಗಳು ಸಲ ಸಲನು ಜಾತ್ರೆಗೆ ಬರ್ತಾಳೆ, ನಮ್ಮ ಹುಡುಗಿ. ಹ್ಞೂ, ಅವಳು ಬೆಂಗಳೂರಿಂದ ಬರ್ತಿದ್ದಾಳೆ. ಹಂಗಾಗಿ ನಮ್ಮ ಅಳಿಯ ಕಾರ್ ತಗೊಂಡ್ ಬರ್ತಿದ್ದಾನೆ, ಕಾರಲ್ಲೇ ಹೋಗಿ ಕಾರಲ್ಲೇ ಬರ್ತೀವಿ. ಹ್ಞೂ, ನೀವು ಬಿಡ್ರಿ ಗೌಡ್ರೆ, ಹಂಗ ಕಾರಲ್ಲಿ ಬರ್ತೀರಾ? ಹ್ಞೂ, ಮಳೇಲಿ ನೆನೆಯಂಗಿಲ್ಲ ಏನಿಲ್ಲ, ಆರಾಮಾಗಿ ಬರ್ತೀರಾ. AC ಹಾಕೊಂಡು ಆರಾಮಾಗಿ ಬಂದು ಜಾತ್ರೆ ಗೀತ್ರೆ ಎಲ್ಲ ನೋಡ್ಕೊಂಡು ಕಾರಲ್ಲಿ ಕೂತ್ಕೊಂಡು ಆರಾಮಾಗಿ ಬರ್ತೀರಾ. ಏನು ಮಳೆ ಬರ್ತಿದ್ರು ಏನು ಕಾರ್ ನಿಲ್ಸಂಗಿಲ್ಲ. ಹ್ಞೂ, ಏನು ನಿಮ್ಗೇನು ತಲೆನೇ ಕೆಡಿಸ್ಕೊಳಂಗಿಲ್ಲ ಕಣಿ ಹೇಳ್ರಿ, ಆರಾಮಾಗಿ ಹೋಗಿ ಆರಾಮಾಗಿ ಬರ್ಬೋದು. ಹ್ಞೂ.
ಬರ್ತಿರೋದಕ್ಕೂ ಗುಡ್ರ ಹಾಕೊಂಡಿರೋದಕ್ಕೂ ಚಳಿ ಚಳಿ ಹೆಂಗ್ ಆಗ್ತೈತೆ, ಏನಾರ ತಿನ್ಬೇಕನ್ನಿಸ್ತೈತೆ. ಹ್ಞೂ, ಇವ್ನು ಗಿರೀಶಣ್ಣ ಅಂಗಡಿಲಿ ಬೋಂಡ ಮಾಡಿರ್ತಾನೆ, ಬಿಸಿ ಬಿಸಿ ಬೋಂಡನಾರ ತಿನ್ನೋಣಂತ ಬಂದಿದ್ದೀನಿ. ಇವನು ಒಂದ್ ದಿವಸ ಹಾಕಿದ್ರೆ 2 ದಿವಸ ಮಾಡಲ್ಲ ಇವನು. ಹ್ಞೂ, ಏನ್ ಮಾಡಿದಾನೋ ಬೋಂಡ ಮಾಡಿಲ್ವೋ ಒಂದು ಗೊತ್ತಿಲ್ಲ, ಕೇಳೋದ್ ಕೇಳೋಣ. ಹಾಕಿದ್ರೆ ಒಂದ್ 10 ರೂಪಾಯಿನ ಬೋಂಡನಾರ ತಿನ್ಕೊಂಡು ಹೋಗೋಣ, ಚಳಿಲಿ ಏನಾರ ತಿನ್ಬೇಕನ್ನಿಸ್ತೈತೆ. ಹ್ಞೂ, ಗಿರೀಶಪ್ಪ ಗಿರೀಶಪ್ಪ, ಲೇ ಪಾಪ, ಬೋಂಡ ಮಾಡಿದ್ಯೇನೋ? ಮಾಡಿದ್ರೆ ಒಂದ್ 20 ರೂಪಾಯಿ ಬೋಂಡ ಕೊಡು. ಹ್ಞೂ, ಒಂದ್ 10 ರೂಪಾಯಿ ಇಲ್ಲಿ ಕೊಡು, ಮನೆಗೆ ಒಂದ್ 20 ರೂಪಾಯಿ ಬೋಂಡ ಪಾರ್ಸಲ್ ಕಟ್ಬಿಡಪ್ಪ. ಹ್ಞೂ, ನಮ್ಮ ಅಜ್ಜಿ ನಾವು ಪುರಿ ಖಾರ ತಗೊಂಡು ಹೋಗ್ಬಿಟ್ಟು ತಿನ್ಕೊಂಡು ಕೂತ್ಕೊಂಡ್ತೀವಿ ಒಂದ್ ಗಳಿಗೆ. ಹ್ಞೂ, ಈ ಚಳಿಲಿ ಏನು ಕೆಲಸ ಮಾಡಕ್ಕಾಗಲ್ ಕಡೆ ಹೇಳು. ಓ, ಬೇಜಾರಾಗಂಗ ಆಗ್ತೈತೆ, ಬಲು ಬೇಜಾರಾಗ್ತೈತೆ. ಆ ಕೊಡ್ಲ ಬಿರ್ಬಿರ್ನೆ ಇದ್ರೆ. ಹ್ಞೂ, ಒಳ್ಳೆ ವಾಸನೆ ಬರ್ತೈತಲ್ಲ, ಅಲ್ಲ ಬೋಂಡ ಬೇಯಿಸ್ತಿದ್ಯಾ? ತಗೊಂಬ ತಗೊಂಬ ಇಲ್ಲಿ ಬಿರ್ಬಿರ್ನೆ ಬಿಸಿ ಬೋಂಡ ಒಂದ್ 10 ರೂಪಾಯಿ ಕೊಡ್ಲಾ ಇಲ್ಲಿ ತಿನ್ನೋ.
ಅಂದ್ರಿ ಗೌಡ್ರೆ, ನೋಡ್ದೆ ಅಂದ್ರೆ ಕೇಳಿಸ್ಕೊಂಡ್ರಿ ಅಂದ್ರಿ ಗೌಡ್ರೆ? ಅಬಾ ಅಬಾ, ನಮ್ಮ ಶಂಕರಾಜ ನೋಡ್ರಿ ಮಾತಾಡ್ತಿರೋದು. ಆ ಅಲ್ಲ, ಬೋಂಡಾ ಬಜ್ಜಿ ಕಟ್ಟಿಸ್ಕೊಂಡು ಹೋಗಕ್ ಬಂದೈತೆ. ಹ್ಞೂ, ನಾವು ಕುಂತಿದೀವಿ, ಆ ಕೃಷ್ಣಪ್ಪ ಕುಂತಾರೆ, ಗೌಡ್ರು ಕುಂತಾರೆ, ಮಾತಾಡ್ಸೋನಂದದೇ ಐತೆ ನೋಡ್ರಿ ಗೌಡ್ರೆ. ಆ ಶಂಕರಾಜ ಮಾತ್ರ ಬಲು ಶಂಕರಾಜ ಐತೆ, ಇತ್ತೀಚೆಗೆ ಮಾತ್ರ ಬಲು ಕಲ್ಕೊಂಡ್ಬಿಟ್ಟಾರ್ ಕಣ್ರಿ ಗೌಡ್ರೆ. ಓ, ಏನಲ್ಲ ಶಂಕರಪ್ಪ, ಆ ಅಬಾ ಅಬಾ, ಏನಪ್ಪ ಮಾತಾಡ್ಸಂಗೆ ಇಲ್ಲೋ, ನಾವೇ ತಿರ್ಗಿ ಮಾತಾಡ್ಬೇಕಲ್ಲೋ, ನಿನ್ಗೆ ಮಾತಾಡ್ಸ್ಬೇಕು ಶಂಕರಪ್ಪ. ಆ ನೀನು ಕಲ್ಕೊಂಬಿಟ್ಟ ಕಳ್ಳ ಇತ್ತೀಚೆಗೆ ಯಾಕ? ಆ ಗೌಡ್ರು ಕುಂತಾರೆ, ಒಂದ್ ರೇಟು ಮಾತಾಡ್ಸೋಣ ಅನ್ನೋದು ಇಲ್ವಲ್ಲದಲ್ಲ ಶಂಕರಪ್ಪ. ಆ ಪರವಾಗಿಲ್ಲ ಕಣೋ ನೀನು ಅಂತಾರೋ.
ಗೌಡ್ರೆ, ಯಾ ಸುಮ್ಕಿರ್ರಿ, ಮಾತಾಡ್ಸ್ತಲೇ ಏನು ಹಂಗೆ ಏನು ಇರಲ್ಲ. ಏನಂದ್ರೆ ಮಳೇಲಿ ಬೇರೆ ನಾನು ಗಡ್ಬಿಡಿಯಾಗಿ ಬಂದಲ್ರಿ ಗೌಡ್ರೆ. ಹ್ಞೂ, ಅದಕ್ಕೆ ಅತ್ಲಾಗಿ ನಾನು ಇವನಿಗೆ ಬೋಂಡ ಹಾಕಿದ ನನ್ನ ಹತ್ರ ಕೇಳಿದೆ ಅಷ್ಟೇ. ಹ್ಞೂ, ಇವಾಗ ಅವ್ರು ಬೋಂಡ ಗಿಂಡ ಎಲ್ಲ ಕಟ್ಕೊಡೋ ಅಷ್ಟೊತ್ತಿಗೆ ನಿಮ್ ತವ ಮಾತಾಡ್ಸ್ತಂಗೆ ಹಂಗೆ ಹೋಗ್ಬಿಡ್ತಿದ್ದ ನಾನು. ಹ್ಞೂ, ಅಷ್ಟ್ರಲ್ಲಿ ಇವ್ನು ಕೃಷ್ಣಪ್ಪ ಏನೋ ಹೇಳ್ದ ಕಣ್ ಹೇಳ್ರಿ ನಿಮ್ಗೆ. ಹ್ಞೂ, ಏನೋ ಹೇಳ್ದ ತಕ್ಷಣ ನೀವು ತಿರುಗಿ ಮಾತಾಡ್ತಿದ್ದೀರಾ. ಓ, ಇನ್ನೇನು ನಿಮ್ಗೆ ಮಾತಾಡ್ಸಕ್ಕೂ ಅನ್ನೋದಂತಾನೆ ಅಲ್ಲಿ ಬರ್ತಿದ್ದೆ, ಇನ್ನೇನು ಮಾತಾಡ್ಸಂಗಿರಕ್ಕಾಗುತ್ತೆ ಅಂದ್ರಿ ಗೌಡ್ರೆ? ಇದೊಳ್ಳೆ ಸರಿಯಾಗಿ ಹೇಳ್ತೀರಾ.
ತಿಂದೆಲ್ಲ ಶಂಕರಾಜ ಸಮಾಚಾರ? ಎತ್ಲಾಗ ಹೋಗಿದ್ದೆ, ಈ ಕಡೆಯಿಂದ ಬರ್ತಿದ್ಯಾ? ಏಯ್, ಈ ಕಡೆ ಬಾರೋ, ಮಳೆ ಬರ್ತೈತೆ, ಮಳೆಲಿ ಯಾಕೆ ನಿಂತ್ಕೊಂಡಿದೀಯೋ?
ತೋಟದ ಹೋಗಿದ್ದೆ ಕಣ್ರಿ ಗೌಡ್ರೆ, ತೋಟದ ಹೋಗಿ ಅತ್ಲಾಗಿಂದ ಬರ್ತಿದ್ದೆ, ಅರ್ಧ ದಾರಿಯಿಂದ ಮಳೆ ಶುರು ಆಗೋಯ್ತು ಕಣ್ರಿ ಗೌಡ್ರೆ. ಹ್ಞೂ, ಮೊದ್ಲೇನು ಮಳೆ ಇರಿಲ್ಲ, ಇನ್ನೇನು ಮಳೆ ಏನು ಇಲ್ವಲ್ಲ ಅನ್ಕೊಂಡು ನಾನು ಒಂದ್ ಗಳಿಗೆ ತೋಟತ್ತಾವ ಹೊಲತ್ತಾವೆಲ್ಲ ಅಡ್ಡಾಡ್ಕೊಂಡು ಹಿಂಗೆ ತಿರ್ಗಾಡ್ಕೊಂಡು ಬರೋಣಂತ ಹೋಗಿದ್ದೆ. ಅರ್ಧ ದಾರಿಲಿ ಬರ್ತಿದ್ದೀನಿ, ನನ್ನ ಮಗಂದು ಮಳೆ ಶುರು ಆಗೋಯ್ತು. ಹ್ಞೂ, ಈ ಕಡೆ ತೋಟದ ಕಡೆ ವಾಪಸ್ ಹೋಗಂಗೂ ಇಲ್ಲ, ಈ ಕಡೆ ಊರ್ ಕಡೆನೂ ಬರಂಗಿಲ್ಲ. ಹ್ಞೂ, ಏನ್ ಮಾಡೋಣ? ಓ, ನಾನು ಒಂದೇ ಉಸಿರಿಗೆ ಉಸಿರು ಕಟ್ಕೊಂಡು ಮಳೇಲಿ ಅಂದ್ರೆ ಬಟ್ಟೆನೂ ಒಣಗಲ್ಲ ಏನಿಲ್ಲ. ಹ್ಞೂ, ಈ ಗುಡ್ರ ಹಾಕೊಂಡಿರೋದಕ್ಕೂ ಅದಕ್ಕೂ ತ್ಯಾವ. ಹ್ಞೂ, ಅದಕ್ಕೋಸ್ಕರ ಅತ್ಲಾಗಿ ಜೋರ್ ಜೋರಾಗಿ ಉಸಿರು ಕಟ್ಕೊಂಡು ಓಡ್ ಬಂದೆ ಕಣ್ರಿ ಗೌಡ್ರೆ. ಹ್ಞೂ.
ಹೌದಲ್ಲ ಶಂಕರಪ್ಪ, ಥೋ ಹೋಗತ್ಲಾಗಿ ನೀನೊಂಥರ ಆಸೆ ಬುರ್ಕಾಕಳ್ಳ ನೀನು. ಏನ್ ಇವತ್ತು ಒಂದ್ ದಿವಸ ತೋಟ ಹೋಗಿರಲ್ಲ ಅಂದ್ರೆ ಏನು ಆಗ್ತಿರಲ್ವಾ? ಆ ಅಲ್ಕಂಡ ಹಸ್ಕುಳ್ಳ ಎಲ್ಲ ಈ ಮಳೆಲು ನೀನು ಮೇಯ್ಸ ಕರ್ಕೊಂಡು ಹೋಗ್ತೀಯಲ್ಲ, ಬೇಕಾದಷ್ಟು ಮೇವುಗಳಿದಾವೆ, ಹಸ್ರು ಮೇವು ಐತೆ, ಕುಯ್ಕೊಂಡು ಹೋಗಿ ಹಾಕು. ಒಣ ಹುಲ್ಲೈತೆ, ರಾಗಿ ಹುಲ್ಲೈತೆ, ಅವೆಲ್ಲನೂ ಹಸ್ಕುಳಿಗೆ ಹಾಕಿದ್ರೆ ಸಾಕಾಗುತ್ತಪ್ಪ. ಅವೇ ಮೇವೇನ್ ಬೇಕಾದಷ್ಟಿದಾವೆ. ಅಂತದ್ರಲ್ಲಿ ನೀನು ತೋಟದ ಹತ್ರ ಹಸ್ಗುಳ್ನೆಲ್ಲ ಬಿಟ್ಕೊಂಡು ಹೋಗ್ತೀಯಲ್ಲ ಇವಾಗ್ಲೂ ಈ ಮಳೆಲಿ, ಈ ಯಾವ್ದಲ್ಲಿ ಹಸ್ಗುಳ್ನ ಯಾಕ್ಲ ಬಿಟ್ಕೊಂಡು ಹೋಗ್ತೀಯ?
ಇಲ್ ಕಣ್ರಿ ಗೌಡ್ರೆ, ಹಸ್ಗುಳ್ನ ಎಲ್ಲಿ ತೋಟ ತಾವೆಲ್ಲೂ ಬಿಟ್ಕೊಂಡು ಹೋಗಿಲ್ಲ. ಹ್ಞೂ, ಮಂತಾವಲೆ ಕಟಾಕಿದೀನಿ. 2-3 ದಿವಸದಿಂದ ಈ ಮಳೆ ಬೇರೆ ಶುರು ಆಯ್ತು ನೋಡ್ರಿ. ಅವಾಗ್ಲಿಂದ ಏನು ಹಸ್ಗಳು ಪಾಪ ಮೇವು ತಿನ್ನಲ್ಲ ಕಣ್ರಿ ಗೌಡ್ರೆ. ಈ ಮಳೆಯಲ್ಲಿ ಮೇವು ಎತ್ಲಾಗಿಂದ ಮೇವ್ತಾವ್ ಹೇಳ್ರಿ. ಹ್ಞೂ, ಮೇವು ಮೇಯಲ್ಲ. ಹಂಗಾಗಿ ಇನ್ನೇನು ಒಣಹುಲ್ ಐತೆ, ಬೇಕಾದಷ್ಟು ಒಣಹುಲ್ ಐತ್ ಕಣ್ರಿ ಗೌಡ್ರೆ. ಹ್ಞೂ, ಈ ವರ್ಷ ಕಟ್ಟಾಕಿರೋನು ಬೇಕಾದಷ್ಟು ಮೇವು ಐತೆ, ಆಗುತ್ತೆ. ಮುಂದಿನ ವರ್ಷಕ್ಕೂ ಆಗುತ್ತೆ. ಆ ಪಾಟಿ ಮೇವು ಐತೆ. ಅದಕ್ಕೆ ರಾಗಿ ಹುಲ್ಲು ಒಣ ಹುಲ್ಲುಗಳಿದಾವೆ, ಹಂಗೆ ಹಸಿರು ಮೇವು ಐತೆ. ಬೆಳಗ್ಗೆ ಎದ್ದಡ್ಕಲೆ ಹೋಗಿ ಹಸ್ಗಳಿಗೆ ಮೇವುನು ಕುಯ್ಕೊಂಬರ್ತೀನಿ, ಹಸ್ರು ಮೇವುನು. ಹ್ಞೂ, ಹಂಗಾಗಿ ಏನು ಹಸ್ಗಳನ್ನ ಎಲ್ಲಿ ಬಿಟ್ಕೊಂಡು ಹೋಗ್ತಿಲ್ಲ ಕಣ್ರಿ ಗೌಡ್ರೆ. ಹ್ಞೂ, ಏನಂದ್ರೆ ಸುಮ್ಕೆ ತೋಟದವ ತಿರ್ಗಾಡ್ಕೊಂಬರಕ್ ಹೋಗಿದ್ದೆ ಅಷ್ಟೇ ನಾನು. ಹ್ಞೂ, ತೋಟದವ ಅಂದ್ರೆ 2-3 ದಿವಸ ಆಯ್ತು ನಾನು ತೋಟದ ಕಡೆ ಏನು ಹೋಗಿರಲ್ಲ. ಹಸ್ಗುಳ್ನ ಬಿಟ್ಕೊಂಡು ಹೋದ್ರೆ ಬೇಕಾದ್ರೆ ದಿನಾಲು ಹೋಗ್ತಿರ್ತೀನಿ. ಹ್ಞೂ, ಈ ಕಡೆ ಹಸ್ಗುಳ್ನ ಬೇರೆ ಬಿಟ್ಕೊಂಡು ಹೋಗಿರಲ್ಲ ನೋಡ್ರಿ. ಹಂಗಾಗಿ ತೋಟದ ಕಡೆ ಹೋಗ್ಬೇಕನ್ನಿಸ್ತು, ಅದಕ್ಕೆ ಹೋಗ್ ಬಂದೆ ಕಣ್ರಿ ಗೌಡ್ರೆ. ಗೌಡ್ರಿ, ಏನ್ ನಮ್ ಕೃಷ್ಣಪ್ಪ ಬಂದ್ಬಿಟ್ಟನಲ್ಲ ಇವತ್ತು ಅಂಗಡಿ ತವ ಅಂತ, ಏನ್ ಸಮಾಚಾರ ಅಂತ ಗೊತ್ತಾಗ್ತಿಲ್ವಲ್ಲ. ಏನಲ್ಲ ಕೃಷ್ಣಪ್ಪ, ಅಪರೂಪಕ್ಕೆ ಅಂಗಡಿ ಮುಂದೆ ಬಂದ್ ಕೂತ್ಕೊಂಡ್ಬಿಟ್ಟಿದ್ಯಲ್ಲಪ್ಪ. ಆ ಏನು ಎಲ್ಲೂ ಕೆಲ್ಸ ಗಿಲ್ಸ ಏನು ಇಲ್ವಾನು ಇವತ್ತು? ಆ
ಆ ಕೆಲ್ಸ ಎತ್ಲಾಗಿಂದ ಬಾರಜ. ಹ್ಞೂ, ಈ ಮಳೆಲಿ ಕೆಲ್ಸಕ್ಕೆ ಎತ್ಲಾಗಿಂದ ಹೋಗ್ತೀಯ ಕಣಿ ಹೇಳು. ಗುಡ್ರ ಹಾಕೊಂಡೈತೆ, ತೋಟ ತೋಟ ಹಂಗೆ ಮಳೆ ಅನುಗ್ತಿರುತ್ತೆ, ಏನು ಕೆಲ್ಸ ಇಲ್ಲ ಏನು ಇಲ್ಲ. ಹ್ಞೂ, ಮಂತಾವ ಕುಂತು ಕುಂತು ನನಗೂ ಬೇಜಾರಾಗ್ತಿತ್ತು, ಅದಕ್ಕೆ ಅಂಗಡಿ ಮಂತ ಒಂದ್ ಗಳಿಗೆ ಬಂದ್ಬಿಟ್ಟು ಟೀ ಗೀ ಕುಡ್ಕೊಂಡು ಹೋಗೋಣ ಅಂತ ಬಂದೆ ಕಣಪ್ಪ. ಹ್ಞೂ, ಅಷ್ಟ್ರಲ್ಲಿ ಗೌಡ್ರು ಬೇರೆ ಕುಂತಿದ್ರು, ಗೌಡ್ರಿಗೂ ಒಂದ್ ಗಳಿಗೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಕುತ್ಕೊಂಡಿದ್ದೀವಿ. ಹ್ಞೂ, ಅಷ್ಟ್ರಲ್ಲಿ ನೀನು ಬಂದೆ, ಬಾ ಕುತ್ಕ ಬಾ. ಟೀ ಹೇಳಿದೀನಿ, ಟೀ ಕುಡ್ಕೊಂಡು ಹೋಗುವಂತೆ.
ಬೇಡ ಕಣಪ್ಪ, ಇವಾಗ ಟೀಗಿ ಏನು ಕುಡಿಯಲ್ ಕಣೋ ನಾನು. ಹ್ಞೂ ಕೃಷ್ಣಪ್ಪ, ಹ್ಞೂ ಮಂತ ಹೋಗ್ತೀನಿ. ಮಂತ ಹೋದ್ರೆ ನಮ್ಮ ಅಜ್ಜಿನೇ ಟೀ ಕಾಸು ಸುಡುತ್ತೆ. ಹ್ಞೂ, ಟೀ ಅಲ್ಲೇ ಕುಡಿತೀನಿ ಕಣ್ ಹೇಳಪ್ಪ. ಹ್ಞೂ, ಇಲ್ಲಂದ್ರೆ ನಾನು ಒಬ್ನೇ ಕುಡ್ಕೊಂಡು ಹೋಗ್ತೀನಿ. ಆಮೇಕಿಂದ ನಮ್ಮ ಅಜ್ಜಿ ಅಲ್ಲಿ ಪಾಪ ಆ ಅಜ್ಜಿನೂ ಟೀ ಕಾಸು ಕೊಡುತ್ತೆ, ಕುಡಿಯಕ್ಕೂ ಆಗಲ್ಲ ಏನಿಲ್ಲ. ಹ್ಞೂ, ಅದಕ್ಕೋಸ್ಕರ ಅಲ್ಲೇ ಒಂದೇ ಸಲ ಟೀ ಇಟ್ಕೊಡ್ತಾಳೆ, ಗಟ್ಟಿ ಹಾಲಿಂದ ಇಟ್ಕೊಡ್ತಾಳೆ, ಟೀ ಅಲ್ಲೇ ಕುಡಿತೀನಿ ಕಣ್ ಹೇಳು. ಹ್ಞೂ, ನೀವು ಕುಡೀರಿ. ಹ್ಞೂ, ಒಂದ್ 10 ರೂಪಾಯಿನ ಬೋಂಡ ಹೇಳಿದೀನಿ, 10 ರೂಪಾಯಿ ಬೋಂಡ ತಿನ್ಕೊಂಡು ಇನ್ನೊಂದು 20 ರೂಪಾಯಿಂದು ಬೋಂಡ ಕಟ್ಟಿಸ್ಕೊಂಡು ಹೋದ್ರೆ ನಾನು ನಮ್ಮ ಅಜ್ಜಿ ಟೀ ಕಾಫಿ ಪುರಿ ಬೋಂಡ ಎಲ್ಲ ತಿನ್ಕೊಂಡು ಒಂದ್ಗಳಿಗೆ ಸುಮ್ನೆ ಕೂತ್ಕೊಂತೀವಿ. ಹ್ಞೂ, ಇನ್ನೇನ್ರಿ ಮಾಡೋಣ ಗೌಡ್ರೆ? ಹ್ಞೂ, ಈ ಮನೇಲಿ ಸುಮ್ನೆ ಕೂತ್ಕೊಳಕ್ಕೂ ಆಗಲ್ಲ ಏನಿಲ್ಲ ಈ ಮಳೆಗೂ. ಹ್ಞೂ, ಚಳಿ ಚಳಿ ಹಂಗ ಆಗ್ತಿರುತ್ತೆ, ಏನಾದ್ರು ತಿನ್ಬೇಕು ಅನಿಸ್ತಿರುತ್ತೆ. ಹ್ಞೂ, ಮಕ್ಳು ಮೊಮ್ಮಕ್ಳು ಸೊಸೆಂದ್ರೆಲ್ಲಾರು ಇದ್ರೆ ಬೇಕಾದ್ರೆ ಮನೇಲೆ ಬೋಂಡ ಬಜ್ಜಿ ಏನಾರ ಮಾಡ್ಕೊಂಡು ತಿನ್ನೋಣ ಅಂದ್ರೆ ಎಲ್ಲಾರು ಅಲ್ಲಿ ಇಲ್ಲಿ ಹೋಗ್ಬಿಟ್ಟಿದ್ದಾರೆ. ಹಂಗಾಗಿ ನಮ್ಗೆ ಬೇಜಾರು ಮನೇಲಿ ಮಾಡ್ಕೊಂಡು ತಿನ್ನೋದಕ್ಕೆ. ಅದಕ್ಕೆ ಒಂದ್ 20 ರೂಪಾಯಿನ ಬೋಂಡ ಕಟ್ಟಿಸ್ಕೊಂಡು ಹೋದ್ರೆ ಪುರಿ ಖಾರ ನಿನ್ನೆ ಸಂತೆಲಿ ತಗೊಂಬಂದಿರೋದು ಹಂಗೆ ಐತೆ. ಹ್ಞೂ, ರಾತ್ರಿ ಹೊತ್ತು ಒಂದೆಂಟು ಈಟ್ ಈಟ್ ತಿಂದು ಅಷ್ಟೇ, ಇನ್ನು ಪುರಿ ಖಾರ ಹಂಗೆ ಇದಾವೆ, ಹುರ್ದಿರೋ ಕಡಲೆ ಬೀಜನೂ ಹಂಗೆ ಐತೆ, ಎಲ್ಲ ತಿಂತೀವಿ ಕಣ್ರಿ ಗೌಡ್ರಿ. ಇನ್ನೇನ್ ಮಾಡೋಣ? ಹ್ಞೂ, ಹೆಂಗ ಬೇಜಾರು ಕಳಿಬೇಕಲ್ರಿ ಗೌಡ್ರಿ.
ಎಲ್ಲ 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 ಶಂಕರಾಜ, ಬಾ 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 ಬಲ್ ನನ್ ಮಗ ಕಳ್ಳ ನೀನು ಅಂತಾರ. ಆ ಟೀ ಕುಡಿಯಂ ಬಾರ್ಲ ಶಂಕರಾಜ ಅಂತ ಹೇಳಿರ ನೀನು ಮಂತ ಹೋಗ್ಬಿಟ್ಟು ನಾನು ನಮ್ಮ ಅಜ್ಜಿ ಟೀ ಕಾಫಿ ಜೊತೆ ಬೋಂಡ ಬಜ್ಜಿ ಚರ್ಮುರಿ ಖಾರಾಪುರಿ ಎಲ್ಲ ತಿಂತಿಕೊಂಡ್ರಿ ಗೌಡ್ರೆ ಅಂತ ಹೇಳ್ತೀಯಲ್ಲ. ಆ ಹೆಂಗ ಇರ್ರಪ್ಪ ಖುಷಿಯಾಗಿ. ಹ್ಞೂ, ಮನುಷ್ಯಗೆ ಇನ್ನೇನ್ಲ ಬೇಕು? ಆ ಮೂರೊತ್ತು ನೆಮ್ಮದಿಯಾಗಿ ಊಟ, ನೆಮ್ಮದಿಯಾಗಿರೋದಕ್ಕೆ ಜಾಗ, ಆರಾಮಾಗಿದ್ದೀರಪ್ಪ, ಭಗವಂತ ಒಳ್ಳೇದ್ ಮಾಡ್ಲಿ, ಹೆಂಗ ಇರ್ರಿ ಇರ್ರಿ. ಹ್ಞೂ ಕಳ್ಳ ಶಂಕರಪ್ಪ ಹೇಳೋದು, ಈ ಟೌನಲ್ಲೆಲ್ಲ ಇರ್ತಾರ ನೋಡು, ಅವರೆಲ್ಲ ಯಾಕೆ ಹೇಳು ಈ ಹಳ್ಳಿ ಜೀವನ ಒಂಥರ ಸ್ವರ್ಗ ಸ್ವರ್ಗ ಇದ್ದಂಗೆ ಅಂತ ಹೇಳೋದು ಹೇಳು, ಇದಕ್ಕೋಸ್ಕರನೇ. ಹ್ಞೂ ಕಣ್ರಿ ಗೌಡ್ರೆ, ನೋಡ್ರಿ, ಹ್ಞೂ ನಮ್ಮ ಶಂಕರಾಜ್ ಬೆಳಿಗ್ಗೆ ಹೇಳ್ತಾರೆ, ಇನ್ನೇನೋ ಹಸ್ಗಳಿಗೆ ಹೋಗ್ಬಿಟ್ಟು ತೋಟ ತಾವು ಕಟ್ಟಾಕ್ತಾರೆ, ಇನ್ನೇನೋ 2-3 ಹಸುಗಳಿಂದ ಒಳ್ಳೆ ಹಾಲು ಕೊಡ್ತ ಬರುತ್ತೆ. ದಿವಸಕ್ಕೆ 2 ಟೈಮಿಂದ ನಾನು ಒಂದು 30 ಲೀಟ್ರ್ ಹತ್ತತ್ರ ಅದು ಹಾಲಂತೂ ಗ್ಯಾರಂಟಿ ಆಗೇ ಹಾಕ್ತಾರೆ ಇವರು. ಹ್ಞೂ, ಒಂದು 30 ಲೀಟ್ರ್ ಹಾಲು ತಿಂಗಳಿಗೆ ಹೆಂಗಿದ್ರು 15 ದಿವ್ಸಕ್ಕೆ ಒಂದ್ಸಲಿ ದುಡ್ಡು ಬರ್ತಿರುತ್ತೆ. ಹ್ಞೂ, ಈ ಕಡೆ ಬೇರೆಯವ್ರ ಹತ್ರನೂ ಏನು ಕೇಳಂಗೂ ಇಲ್ಲ ಏನಿಲ್ಲ, ಗೃಹಲಕ್ಷ್ಮಿ ದುಡ್ಡು ಬರುತ್ತಾವ ಅಜ್ಜಿಗೆ. ಹ್ಞೂ, ಇನ್ನೇನು ಬೇರೆಯವ್ರ ಹತ್ರ ಏನು ದುಡ್ಡು ಬೇಕು ಅದಕ್ಕೆ ಬೇಕು ಖರ್ಚಿಗೆ ಬೇಕು ಅಂತ ಕೇಳಂಗಿಲ್ಲ. ಇಬ್ರಾಳು ಗಂಡ ಹೆಂಡತಿ ಇಬ್ರಾಳು ಹೋಗ್ತಾರೆ, ತೋಟದ ಕಡೆ ನೋಡ್ಕೊಂತಾರೆ, ವಾಕಾಗಂಗು ಆಗುತ್ತೆ. ಅತ್ಲಾಗಿಂದ ಬಂದು ತಿಂಡಿ ಗಿಂಡಿ ಮಾಡಿದ್ರು ಮಾಡಿರು, ಇಲ್ಲ ಹೋಟ್ಲಲ್ಲಿ ಕಟ್ಟಿಸ್ಕೊಂಡು ಹೋದ್ರು ಈ ಅಜ್ಜ. ಹ್ಞೂ, ತಿಂಡಿ ಗಿಂಡಿ ತಿನ್ಕೊಂಡು ಮಧ್ಯಾಹ್ನ ಹೊತ್ತು ಹಿಂಗೆ ಹ್ಞೂ ಬೋಂಡ ಬಜ್ಜಿ ಟೀ ಕಾಫಿ ಏನಾರು ತಿನ್ಕೊಂಡು ಹೆಂಗ ಕಾಲ ಕಳೆದು ಬಿಡ್ತಾರೆ. ರಾತ್ರಿ ಹೊತ್ತು ಈಟ್ ಈಟ್ ಮಾಡ್ಕೊಂಡು ತಿನ್ಕೊಂಡು ಹೆಂಗ ನೆಮ್ಮದಿಯಾಗಿ ಟಿವಿ ಗಿಬಿ ನೋಡ್ಕೊಂಡು ಹೆಂಗ ಜೀವನ ಕಾಲ ಕಳೀತಿದಾರೆ ಕಣ್ರಿ ಗೌಡ್ರೆ. ಹ್ಞೂ ನೋಡ್ರಿ, ಉತ್ತಮ ಜೀವನ ನಮ್ಮ ಶಂಕರಾಜ್ಯದ್ದು.
ಹೇಳ ಕೃಷ್ಣಪ್ಪ, ಇನ್ನೇನ್ಲ ಮಾಡೋಣ ನಾನು? ಹ್ಞೂ, ನನ್ನ ಮಕ್ಕಳು ಮೊಮ್ಮಕ್ಕಳು ಸೊಸೆಂದ್ರುಗಳೆಲ್ಲ ಇನ್ನೇನು ಹಬ್ಬ ಜಾತ್ರೆ ಟೈಮಲ್ಲಿ ಬರ್ತಾರೆ. ಇನ್ನು ಮಿಕ್ಕಿ ಟೈಮು ಕೆಲಸ ಡ್ಯೂಟಿ ರಜೆ ಹಾಕಕ್ಕಾಗಲ್ಲ, ಬರೋದಕ್ಕಾಗಲ್ಲ ಊರ್ ಕಡೆ ಅಂತ ಹೇಳ್ತಾರೆ. ನನಗೆ ನಮ್ಮ ಅಜ್ಜಿ ಆಗ್ಬೇಕು, ನಮ್ಮ ಅಜ್ಜಿಗೆ ನಾನೇ ಆಗ್ಬೇಕು, ಏನು ಮಾಡೋಕ್ಕಾಗಲ್ಲ ಇವಾಗ. ಮಕ್ಕಳು ಸೊಸೆಂದ್ರುಗಳೆಲ್ಲ ಬಂದಾದ್ಮೇಲೆ ಅವ್ರವ್ರ ಪಾಡಿಗೆ ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಕೊಳ್ತಾರೆ, ಅವ್ರವ್ರ ಜೀವನ ಅವ್ರು ಮಾಡ್ತಿದಾರೆ ಅಂದಮೇಲೆ ನಾವೂನು ಏನೋ ಅವ್ರ ಮೇಲೆ ನನಗೇನು ಬೇಜಾರಿಲ್ಲ. ಆದ್ರೆ ಏನು ಮಾಡ್ತೀಯಪ್ಪ, ನಮಗೂ ಇನ್ನೇನು ಮಂತವ ಇದ್ದು ಇದ್ದು ಇಬ್ರಾಳ್ಗೂ ಗಂಡ ಹೆಂಡತಿಗೂ ಬೇಜಾರು ಬೇಸರ. ಹೆಂಗ ಹೆಂಗ ಹಸ್ಗುಳ್ ಕಟ್ಟಾಕೊಂಡಿರ್ತೀವಿ, ಒಂದೆರಡು ಕುರಿಗಳಿದಾವೆ, ಹೆಂಗ ಅವುಗಳಿಗೆ ಮೇಯಿಸ್ಕೊಂಡು ಹೆಂಗ ಎಲ್ಲ ಬೇಜಾರೆಲ್ಲ ಕಳೆಯುತ್ತೆ. ಹಿಂಗೆ ಅಂಗಡಿ ತಾವ ಒಂದ್ಗಳಿಗೆ ಬಂದ್ಬಿಟ್ಟು ನಮ್ಮ ಗೌಡ್ರು ತಾವ ನಮ್ಮ ರಂಗಪ್ಪನ್ ತಾವ ಅಲ್ಲಿ ಇಲ್ಲಿ ಹೆಂಗ ಕಾಲ ಕಳಿಕೊಂಡು ಹೆಂಗ ಬೇಜಾರೆಲ್ಲ ಕಳಿತಿದೀವಿ ಎತ್ನಲ್ಲಿ. ಹ್ಞೂ, ಬೇಜಾರೇನು ಆಗಲ್ಲ. ಅಂದ್ರೆ ಈ ಕಡೆ ಹೊಲದ ಕೆಲಸ ತೋಟದ ತಾವ ಏನು ಕೆಲಸ ಮಾಡ್ದಲೆ ಹಸ್ಗಳೆಲ್ಲ ಏನು ಮಾಡ್ಕೊಂಡದಲ್ಲೇ ಇದ್ದಿದ್ರೆ ಮಾತ್ರ ಬಲು ಬೇಜಾರಾಗ್ತಿತ್ತು. ಹ್ಞೂ, ಒಂಥರ ಬೆಳಿಗ್ಗಿಂದ ಸಂಜೆ ಗಂಟ ಮಂತವಲೆ ಕುಂತಿತ್ತವಲೆ ಕುಂತು ಕುಂತು ಏನೋ ಒಂಥರ ಬೇಸರ ಆಗ್ಬಿಡೋದು. ಇವಾಗಂದ್ರೆ ಹಸ್ಗಳು ಅದು ಇದು ಮಾಡ್ಕೊಂಡಿದೀವಿ ನೋಡ್ರಿ, ದಬ್ದಿರುತ್ತೆ. ಹ್ಞೂ, ಬೇಜಾರಾಗಲ್ಲ ಏನಿಲ್ಲ. ಹ್ಞೂ ನೋಡ್ರಿ, ಇವಾಗ ನಾನು ನಿಮ್ ತಾವ್ ಬಂದಿದ್ದೀನ, ತಿರ್ಗಾ ಹೋಗ್ಬಿಟ್ಟು ಹಸ್ಗಳಿಗೆ ಮೇವು ಹಾಕ್ಬೇಕು ಅನಿಸ್ತೈತೆ, ಹೋಗ್ ಬೇಗ. ಹ್ಞೂ, ತಿರ್ಗಾ ಬೂಸ ಬೇರೆ ನೆನಾಕ್ಬೇಕು, ತಿರ್ಗಾ ಹಸ್ಗಳಿಗೆ ಹಾಲು ಕರಿಬೇಕು, ಹಾಲಾಕ್ ಬರ್ಬೇಕು. ಅಲ್ಲಿ ಡೈರಿ ತಾವ ಒಂದ್ಗಳಿಗೆ ಕೂತ್ಕೊಂಡು ಎಲ್ಲಾರ ತಾವ ಹರಟೆ ಹೊಡ್ಕೊಂಡ್ ಬರ್ತೀನಿ. ಹ್ಞೂ, ಸಂಜೆ ಹೊತ್ತು ಬರ್ಬೇಕಾದ್ರೆ ಹಂಗೆ ತಿನ್ನೋದಕ್ಕೆ ಏನಾರ ಇಟ್ಕೊಂಬರ್ತೀನಿ ನಮ್ಮ ಅಜ್ಜಿಗೆ. ತಿರ್ಗಾ ಇನ್ನೊಂದ್ಸಲಿ ಟೀಗಿ ಇಟ್ಕೊಂಡು ಹ್ಞೂ ಕುಡ್ದು ಒಂದ್ಗಳಿಗೆ ಆ ಧಾರಾವಾಹಿ ಅವೆಲ್ಲ ಬರುತ್ತಲ್ಲ, ಇಬ್ರಾಳು ನೋಡ್ಕೊಂತೀವಿ, ನೋಡ್ಕೊಂಡು ಊಟ ಗೀಟ ಮಾಡ್ಕೊಂಡು ಹಂಗೆ ಮಲ್ಕೊಳ್ತೀವಿ. ಇದೇ ಜೀವನ. ಹ್ಞೂ, ನೆಮ್ಮದಿಯಾದ ಜೀವನ ಒಂಥರ.
ಹೌದಲ್ಲ ಶಂಕರಪ್ಪ, ಇದಕ್ಕಿಂತ ಇನ್ನೇನ್ಲ ಬೇಕು? ಆ ಓ ನೆಮ್ಮದಿ ಆಗಿದ್ದೀರಪ್ಪ ಹೆಂಗ, ಆರೋಗ್ಯನು ಇಬ್ರಾಳ್ದುನು ಗಂಡ ಹೆಂಡತಿ ಆರೋಗ್ಯನು ಹೆಂಗ ಚೆನ್ನಾಗೈತೆ. ಸದ್ಯ ಇರ್ರಪ್ಪ ಹಂಗ್ ಖುಷಿಯಾಗಿ, ಭಗವಂತ ಒಳ್ಳೇದ್ ಮಾಡ್ಲಿ ಹೆಂಗ. ನಿಮ್ ನಿಮ್ ಕೆಲ್ಸ ನೀವು ಮಾಡ್ಕೊಂಡು ಹೆಂಗೋ ಆರೋಗ್ಯ ಕಾಪಾಡ್ತಿದ್ದೀರಾ. ಅಂದ್ರೆ ಹಸುಗಳ್ನ ಕಟ್ಕೊಂಡಿದ್ದೀರಾ ನೋಡ್ರಿ, ಬೆಳಿಗ್ಗೆನೇ ಬೇಗ ಹೇಳ್ತೀರಾ. ಈ ಕಡೆ ಹಸುಗಳಿಗೆ ಮೇವು ಕುಯ್ಕೊಂಬರಕ್ ಹೋಗ್ತೀಯಾ, ಎದ್ದಡ್ಕೆಲ್ಲ ತೋಟದ ಹೋಗ್ತೀಯಾ, ಹಸುಗಳ್ನ ಬೇರೆ ಬಿಟ್ಕೊಂಡು ಹೋಗ್ತೀರಾ ನೋಡ್ರಿ. ಎಲ್ಲ ಹಾಲ್ ಕರಿತೀರಾ, ಕಸ ಎಲ್ಲ ಬಾಚಾಕ್ಬೇಕು, ಬೆಳಿಗ್ಗೆನೇ ಬೇಗ ಹೇಳ್ತೀರಾ, 4:45ಗೆ ಎದ್ದಿರ್ತೀರಾ ಗಂಡ ಹೆಂಡತಿ ಇಬ್ರಾಳುನು. ಹಂಗಾಗಿ ವಾಕ್ ವಾಗಂಗ ಆಗ್ಬಿಡುತ್ತೆ, ಆರೋಗ್ಯನೂ ಬಲು ಚೆನ್ನಾಗೈತೆ ಗಂಡ ಹೆಂಡತಿ ಇಬ್ರಾಳ್ದುನು. ಹ್ಞೂ, ಒಂದ್ ಶುಗರ್ ಇಲ್ಲ, ಒಂದ್ BP ಇಲ್ಲ. ಹ್ಞೂ, ಹೆಂಗ ಇರಪ್ಪ, ಕೆಲಸ ಮಾಡ್ತಿರೋದಕ್ಕೆ ಕಳ್ಳ ಶಂಕರಪ್ಪ ನೀನು ಮಾತ್ರ ಹಿಂಗಿರೋದು. ಹ್ಞೂ, ಆರೋಗ್ಯ ಬಲು ಚೆನ್ನಾಗೈತೆ, ಇರ್ರು ಇರ್ರು.
ಇವನ್ ಗಿರೀಶಪ್ಪ ಏನು ಮಾಡ್ತಿದ್ದಾನೆ ಏನಪ್ಪ, ಒತ್ತಾಯ್ತು ಎಲ್ಲ ತಗೊಂಬಾರಲ್ಲ ಬೇಗ, ಬಿರ್ನೆ ತಗೊಂಬಾರ ಒತ್ತಾಯ್ತು. ನೀನೇನ್ ಬೋಂಡ ಏನ್ ತಣ್ಣಗಾದ್ಮೇಲೆ ಏನಾರು ಹಾಕಿಟ್ ಕೊಡ್ತೀಯ ಏನಪ್ಪ, ಒತ್ತಾಯ್ತು ತಗೊಂಬಾರಲ್ಲ ಒಂದ್ 20 ರೂಪಾಯಿ ಬೋಂಡನ, ಇಲ್ಲೇನ್ ತಿನ್ನಲ್ಲ, ಒಂದ್ 30 ರೂಪಾಯಿಂದು ಒಂದೇ ಕವರಲ್ಲಿ ಹಾಕೊಟ್ಬಿಡಪ್ಪ ಅತ್ಲಾಗಿ, ಮಂತಾವ್ಲೆ ತಗೊಂಡೋಗ್ಬಿಟ್ಟು ತಿಂತೀವಿ. ಹ್ಞೂ.
ಓಹೋ, ಏನಪ್ಪ ಇವತ್ತು ಏನ್ ಸಮಾಚಾರ ಏನು? ಇವತ್ತು ಅಂಗಡಿ ತಾವ ಇಷ್ಟೊಂದ್ ಜನ ಕೂತ್ಕೊಂಡ್ಬಿಟ್ಟಿದಾರಲ್ಲ, ನಮ್ ಗೌಡ್ರು, ನಮ್ ಕೃಷ್ಣಪ್ಪ, ನಮ್ ಶಂಕರಪ್ಪ ಎಲ್ಲಾರು ಬಂದ್ಬಿಟ್ಟಿದಾರಲ್ಲ. ನಮ್ ಶಂಕರಪ್ಪ ಏನೇನು ಜಾಸ್ತಿ ಅಂಗಡಿ ತಾವೆಲ್ಲ ತಿರುಗ್ ನೋಡಲ್ಲ. ಆ ಸ್ವಾಮಿ ಇವತ್ತು ಇಷ್ಟು ಬಿರನೆ ನನ್ಕಿಂತ ಮುಂಚೆನೇ ಅಂಗಡಿ ತಾವ್ ಬಂದ್ಬಿಟ್ಟಿದಾನಲ್ಲ. ಓಹೋ, ಮಳೆ ಬರ್ತೈತಲ್ಲ ಚಳಿ ಚಳಿಗೆ ಬೋಂಡ ಗಿಂಡ ಏನಾರ ಕಟ್ಟಿಸ್ಕೊಂಡು ಹೋಗಿ ಬಂದ ನೀವನು. ಹ್ಞೂ, ನನ್ನ ಮಗ ಕಡಿಮೆ ನನ್ನ ಮಗ ಅಲ್ಲಿ ಇವನು. ಹ್ಞೂ, ಇನ್ನೇನ್ ಕಟ್ಟಿಸ್ಕೊಂಡು ಹೋಗ್ಬಿಟ್ಟು ಇವನು ಇವ್ರ ಅಜ್ಜಿ ಇಬ್ರು ಆಳು ಮಂತಾವ ಕೂತ್ಕೊಂಡು ತಿನ್ಕೊಂಡ್ಬಿಡ್ತಾರೆ. ಹ್ಞೂ, ಇನ್ನೇನ್ ಇಲ್ದಿತ್ ತಿಂತಾನೆ ಇವನು. ಹ್ಞೂ, ಕಡಿಮೆ ನನ್ನ ಮಗ ಅಲ್ಲಿ ಇವನು ನಮ್ ಶಂಕರಪ್ಪ. ರುಚಿ ರುಚಿ ಕಂಡವ್ ನನ್ನ ಮಗ ಇವನು. ಎಲ್ಲ ಶಂಕರಪ್ಪ, ಏನ್ ಅಪರೂಪಕ್ಕೂ ಅಂಗಡಿ ತಾವ್ ಬಂದ್ಬಿಟ್ಟಿದ್ಯಾ, ಏನ್ ಸಮಾಚಾರ?
ಈ ನನ್ನ ಮಗ ಇಲ್ಲ ಅನ್ಕಂಡೆ, ಇವನ್ ಕೈಲಿ ಸಿಗಾಕೊಂಬಿಟ್ಟೆ ಇನ್ನು. ಹ್ಞೂ, ಏನಿಲ್ ಕಣವು, ಸುಮ್ಕೆ ಬಂದೆ.
ಅಯ್ಯಾಲೇ ಶಂಕರಪ್ಪ, ನನಗ್ ಗೊತ್ತಿಲ್ವಲ್ಲ ನಿನ್ ಬಗ್ಗೆ. ಆ ನನ್ ಮುಂದೆ ಯಾಕಲ ಸುಳ್ಳು ಹೇಳಕ್ ಹೋಗ್ತೀಯ? ಸುಮ್ಕೆ ನೀನು ಅಂಗಡಿ ತಾವೆಲ್ಲ ಬರೋ ಮನುಷ್ಯನೇ ಅಲ್ಲ ಕಣಿ ಹೇಳು. ಹ್ಞೂ, ಏನ್ ತಗೊಂಡ್ ಹೋಗಕ್ ಬಂದು? ಏನ್ ಟೀ ಕುಡಿಯಕ್ ಬಂದು, ಏನು ಚರ್ಮುರಿ ಬೋಂಡ ಬಜ್ಜಿ ಏನಾರ ಕಟ್ಟಿಸ್ಕೊಂಡು ಹೋಗೋದಕ್ ಬಂದ? <laughs> ಕರೆಕ್ಟಾಗಿ ಹೇಳ್ದೆ ಕಳ್ಳ ರಂಗಪ್ಪ ನೀನು. ಆ ನಮ್ ಶಂಕರಪ್ಪನ ಬಗ್ಗೆ ತಿಳ್ಕೊಂಡಿರೋನಂದ್ರೆ ಕರೆಕ್ಟಾಗಿ ತಿಳ್ಕೊಂಡಿರೋನಂದ್ರೆ ನೀನೇ ಕಳ್ಳ. ಆ ಕರೆಕ್ಟಾಗಿ ಹೇಳ್ತಿದ್ದೆ ನೋಡು. ಹ್ಞೂ, ಬೋಂಡ ಬಜ್ಜಿ ಕಟ್ಟಿಸ್ಕೊಂಡು ಹೋಗ್ ಬಂದಂಗ ಕಣಪ್ಪ ನಮ್ ಶಂಕರಪ್ಪ. ನನಗ್ ಗೊತ್ತಿಲ್ವೇನ್ರಿ ಗೌಡ್ರೆ ನಮ್ ಶಂಕರಪ್ಪನ ಬಗ್ಗೆ? ಹ್ಞೂ, ಹುಡ್ತಾಗ್ಲಿಂದ ನಾನು ಅವನು ಜೊತೆಲೆ ಬೆಳೆದಿರೋದು, ಜೊತೆಲೆ ತಿರುಗಾಡಿರೋರು, ಅವನ ಬಗ್ಗೆ ನನಗ್ ಗೊತ್ತಿಲ್ವಾ? ಈಗ ಏನ್ ಇಲ್ಕಂಡ್ರಿ ಗೌಡ್ರಿ, ಇವಾಗ ಒಂದ್ 20 ರೂಪಾಯಿ 30 ರೂಪಾಯಿ ಬೋಂಡ ಕಟ್ಟಿಸ್ಕೊಂಡು ಹೋಗ್ಬಿಟ್ಟು, ಏನು ಬಿಸಿ ಬಿಸಿ ಬೋಂಡ ಕಟ್ಟಿಸ್ಕೊಂಡು ಹೋಗಿ, ನಿನ್ನೆ ಮೊನ್ನೆ ನನ್ ಜೊತೆನೆ ಬಂದಿದ್ದ ಸಂತೆಗೆ, ಬೋಂಡ ಚರ್ಮುರಿ ಎಲ್ಲ ಕಟ್ಟಿಸ್ಕೊಂಡ್ ಬಂದಿದ್ದ, ಆ ಪುರಿ ಖಾರ ಎಲ್ಲ ಕಟ್ಟಿಸ್ಕೊಂಡ್ ಬಂದಿದ್ದ. ಪುರಿ ಖಾರ ಇರ್ಬೇಕು, ಪುರಿ ಖಾರದ ಜೊತೆ ನೆನ್ಸ್ಕೊಂಡು ಇವಾಗ ಟೀ ಗೀ ಹಿಡ್ಕೊಂಡು ಹಂಗೆ ಬೋಂಡ ತಿನ್ಕೊಂಡ್ಬಿಡ್ತಾರೆ. ಇವಾಗ ಬೋಂಡದ ಜೊತೆ ಪುರಿ ಖಾರ ಟೀ ಎಲ್ಲ ಕಾಫಿ ಎಲ್ಲ ಕುಡ್ಕೊಂಡು ಒಂದ್ ಗಳಿಗೆ ಟೀ ಬಿ ಗಿಬಿ ಎಲ್ಲ ಹಾಕೊಂಡು ಆರಾಮ ಮಲ್ಕೊಂಡ್ಬಿಡ್ತಾರೆ ಇವಾಗ. ಹ್ಞೂ, ಒಂದ್ ಗಳಿಗೆ ಮಲ್ಕೊಂಡು ಆಮೇಕಿಂದ ಎದ್ದು ಒಂದ್ 4-5 ಗಂಟೆಗೆ ಹಾಲ್ ಗಿಲ್ ಕರೆದು ಹಾಲಾಕ್ ಬರೋಕೆ ಈ ಕಡೆ ನಮ್ಮ ಡೈರಿ ಕಡೆ ಬರೋದು. ಹ್ಞೂ, ಒಳ್ಳೆ ಅವ್ರದೇ ಒಂಥರ ನೆಮ್ಮದಿ ಆದ ಜೀವನ ಕಣಿ ಹೇಳ್ರಿ ಗೌಡ್ರೆ.
ಮಗ ನೋಡು ನಮ್ ರಂಗಪ್ಪ ಆಡ್ಕಣದು. ಆಹಾ, ನಿಂದೇನ್ ನೆಮ್ಮದಿ ಜೀವನ ಅಲ್ವೆಲ್ಲ, ನೀನು ಆರಾಮಾಗಿ ಇದೆಯಾ ಕಣ್ ಹೇಳು, ನಿನ್ಗೇನ್ ಕಡಿಮೆ ಆಗೈತೆ? ಮಗ ಇಬ್ರಾಳು ಮಕ್ಳುಗಳು ಚೆನ್ನಾಗಿ ನೋಡ್ಕೊಂತಿದಾರೆ, ಒಳ್ಳೆ ದುಡ್ಡು ಕಾಸಲ್ಲೆಲ್ಲ ಚೆನ್ನಾಗಿದೀಯಾ, ಬಿಲ್ಡಿಂಗ್ ಮೇಲೆ ಬಿಲ್ಡಿಂಗ್ ಕಟ್ಟಿಸ್ತಿದ್ಯಾ, ಚೆನ್ನಾಗಿ ಟೈಲ್ಸ್ ಗಿಲ್ಸ್ ಎಲ್ಲ ಜೋರ್ ಜೋರಾಗೆಲ್ಲ ಹಾಕಿಸ್ತಿದ್ಯಾ, ನಿನ್ಗೇನಪ್ಪ ಕಡಿಮೆ ಆಗೈತೆ? ನನಗ್ ಮಾತ್ರ ಆಡ್ಕೊಳ್ತಾನೆ ನನ್ನ ಮಗ ಇವನು.
ಹೋಗ್ಲಿ ಬಿಡು, ಏನೋ ತಪ್ಪಾಯ್ತು, ತಪ್ಪಾಗಿ ಮಾತಾಡ್ಬಿಟ್ಟೆ. ಮತ್ತಿನ್ನೇನ್ರಿ ಗೌಡ್ರ ಸಮಾಚಾರ? ಹಾ ತಿನ್ನೇನ್ಲ ಹೇಳೋಣ ರಂಗಪ್ಪ, ನೀನೇ ಹೇಳ್ಬೇಕಣಪ್ಪ. ಹಾ ಗೌಡ್ರೆ ತಡ್ರಿ ಒಂದ್ ರೇಟು ಛತ್ರಿ ಇಟ್ಕೊಂಡ್ಬಿಡ್ತೀನಿ, ಈ ಮಳೆ ಕಡಿಮೆ ಆಗ್ತಿಲ್ಲ ಯಾಕ, ಬರ್ತಾ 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 ಇನ್ನು ಮಳೆ ಜಾಸ್ತಿನೇ ಆಗೋಯ್ತು, ತಡ್ರಿ ಒಂದ್ ರೇಟು. ಒಳಗ್ ಬಾರ್ಲ ರಂಗಪ್ಪ, ಅಲ್ಲೇ ಯಾಕ ಆಚೆ ಕಡೆ ನಿಂತ್ಕೊಂಡಿದ್ಯಾ? ಛತ್ರಿ ಬೇರೆ, ಛತ್ರಿ ಬೇಕಾದ್ರೆ ಮಂತ ಹೋಗ್ಬೇಕಾದ್ರೆ ಹಾಕೊಂಡು ಹೋಗುವಂತೆ. ಬಾ ಇವಾಗ ಒಳಗ್ ಬಾ, ಕುತ್ಕೋ ಬಾ. ಹ್ಞೂ ಟೀ ಹೇಳಿದ್ದೀನಿ ಅವ್ನ್ ಗಿರೀಶ್ ಅಣ್ಣಂಗೆ, ಟೀ ಕೊಡ್ತಾನ ಬಾ, ಟೀ ಕುಡ್ಕೊಂಡು ಹೋಗುವಂತೆ ಒಂದ್ ಗಳಿಗೆ. ಬ್ಯಾಡ್ ಕಣ್ರಿ ಗೌಡ್ರೆ, ಇವಾಗ ಟೀಗಿ ಏನು ಕುಡಿಯಲ್ಲು. ಹ್ಞೂ ನಮ್ಮ ಅಜ್ಜಿ ಮಂತಾವ್ಲೆ ನೆನೆ ಟೀ ಕಾಸೈತೆ, ಅದಕ್ಕೆ ಟೀ ಅಲ್ಲೇ ಕುಡಿತೀನಿ ಕಣಿ ಹೇಳ್ರಿ. ಹ್ಞೂ ಏನಂದ್ರೆ ನಿನ್ನೆ ನಾನು ಸಂತೆಗೆ ಹೋದವ್, ನಾನು ಮನೇಲಿ ಪುರಿ ಖಾರ ಐತ್ ಅಂದ್ಕೊಂಡು ನಾನು ಸುಮ್ಮನಾಗ್ಬಿಟ್ಟೆ. ಹ್ಞೂ ಇವಾಗ ನೋಡಿದ್ರೆ ಪುರಿ ಖಾರ ಖಾಲಿ ಆಗ್ಬಿಟ್ಟೈತೆ. ಅದಕ್ಕೆ ನಮ್ಮ ಸೊಸೆ ಇದ್ದವಳು ನಮ್ಮ ಸರೋಜಮ್ಮ, ಅಲ್ಕಡ್ ಮಾಮ ನೀನ್ ಪುರಿ ಖಾರ ತಗೊಂಬಂದಿಲ್ಲ ಏನಿಲ್ಲ, ಚಳಿಗೆ ತಿನ್ನಂಗ ಆಗ್ತೈತೆ, ಮಿಕ್ಕಿ ಟೈಮ್ ಎಲ್ಲ ತಗೊಂಬಂದ್ ಕೊಡ್ತಿರ್ತೀಯ, ಇವಾಗ ಮಳೆಗಾಲದಲ್ಲೇನೆ ಖಾರ ಖಾರವಾಗಿ ಏನಾರ ಮಾಡ್ಕೊಂಡ್ ತಿನ್ನಂದ್ರೆ ಏನು ತಗೊಂಬರೋದವಲ್ಲ ಮಾಮ ಅಂತ ಬೈತಿದ್ಲು. ಹ್ಞೂ ಅದಕ್ಕತ್ಲಾಗಿ ಒಂದ 3-4 ಲೀಟರ್ ಪುರಿ ಖಾರ ಕಟ್ಟಿಸ್ಕೊಂಡು ಹೋಗೋಣ ಅಂತ ಬಂದೆ ಕಣ್ರಿ ಗೌಡ್ರೆ. ಒಂದ್ 1/4 ಕೆಜಿ ಖಾರ, ಒಂದ್ 100 ಗ್ರಾಮ್ ಕಡಲೆ ಬೀಜ, ಒಂದ್ 3ರಿಂದ 4 ಲೀಟರ್ ಪುರಿ ಕಟ್ಟಿಸ್ಕೊಂಡು ಹೋಗ್ಬಿಟ್ರೆ ಹ್ಞೂ ನನ್ ಸೊಸೆ ಚರ್ಮುರಿನೋ ಇಲ್ಲ ಖಾರ ಪುರಿನೋ ಇಲ್ಲ ಮಾಮೂಲಿ ಪುರಿನೋ ಏನಾರ ಮಾಡ್ಕೊಡ್ತಾಳೆ, ಬೋಲು ಚೆನ್ನಾಗಿರುತ್ತೆ. ಹ್ಞೂ ತಿನ್ಕೊಂಡು ಹೋಗೋಣ ಅಂತ ಹಂಗೆ ಒಂದ್ 20 ರೂಪಾಯಿಂದು ಬೋಂಡ ಕಟ್ಟಿಸ್ಕೊಂಡು ಹೋಗ್ತೀನಿ. ಹ್ಞೂ ಟೀ ಕಾಸಿದ್ದಾಳೆ ನಮ್ಮ ಹುಡುಗಿ. ಹ್ಞೂ ನಮ್ಮ ಅಜ್ಜಿ ಇದ್ದಾಳೆ ಮಂತವ, ನಮ್ಮ ಹುಡುಗ ಇದ್ದಾನೆ, ಎಲ್ಲಾರು ಇವತ್ತು ಮಂತವ್ಲೆ ಇದಾರೆ, ಎತ್ಲಾಗೂ ಹೋಗಿಲ್ಲ ಏನಿಲ್ಲ, ಈ ಮಳೆ ಅಲ್ವೇಂದ್ರಿ ಗೌಡ್ರಿ ಅದಕ್ಕೆ. ಹ್ಞೂ ಹಂಗಾಗಿ ನಮ್ಮ ಹುಡುಗ ಇವನು ಕುಮಾರಣ್ಣನೂ ಮಂತವ್ಲೆ ಇದ್ದಾನೆ, ಬೇಜಾರಾಗಂಗ ಆಗ್ತಿತ್ತು ಎಲ್ಲಾರ್ಗು, ಅದಕ್ಕೆ ಅತ್ಲಾಗಿ ಪುರಿ ಖಾರ ಕಟ್ಟಿಸ್ಕೊಂಡು ಹೋಗೋಣಂತ ಬಂದೆ ಕಣ್ರಿ ಗೌಡ್ರೆ. ಹ್ಞೂ ಇನ್ನೇನು ಹೋಗ್ತೀನಿ ಕಣಿ ಹೇಳ್ರಿ, ಇನ್ನೇನು ಒಳಕ್ ಬರೋಣ.
ನೋಡ್ದೇನ್ರಿ ಗೌಡ್ರೆ, ಕೇಳಿಸ್ಕೊಂಡೇನ್ರಿ ಗೌಡ್ರೆ? ಈ ನನ್ನ ಮಗ ಇವನ್ ರಂಗಪ್ಪ ನನಗ ಆಡ್ಕೊಂತಿದ್ದಾನಲ್ಲ, ಇವನೇನೆ ಪುರಿ ಖಾರ ಬೋಂಡ ಎಲ್ಲ ಕಟ್ಟಿಸ್ಕೊಂಡು ಹೋಗಕ್ ಬಂದಾನೆ, ನನಗ ಆಡ್ಕೊಂತಿದ್ದಾನಲ್ರಿ ಗೌಡ್ರೆ. ಲೆಕ್ಕ ಹಾಕ್ರಿ ನೀವು.
ಇನ್ನೇಲ್ಲ ಮಾಡೋದು ಶಂಕರಪ್ಪ? ಮಿಕ್ಕಿ ಟೈಮು ಇನ್ನೇನು ಹೊಲದ್ದು ತೋಟದ್ದು ಕೆಲಸ ಇದ್ರೆ ಮಾಡ್ಕೊಳಲ್ವೆಲ್ಲ ನಮ್ಮ ಪಾಡಿಗೆ ನಾವು. ಈ ಮಳೆಲಿ ಮನೆಯಿಂದ ಆಚೆ ಕಡೆ ಎಲ್ಲೂ ಹೋಗಕ್ಕಾಗಲ್ಲ ಏನಿಲ್ಲ. ಈ ಕಡೆ ಹಸ್ಗುಳ್ನಾರ ಬಿಟ್ಕೊಂಡು ಹೋಗೋಣಂದ್ರೆ ಈ ಯಾವ್ದಲ್ಲಿ ಹಸ್ಗಳು ಕಾಲೆಲ್ಲ ಹಂಗೆ ಉಣ್ಕೊಂಡ್ಬಿಡ್ತಾವ, ಅಲ್ಲೆಲ್ಲ ತೋಟತಾವೆಲ್ಲ ಬಿಟ್ಕೊಂಡು ಹೋದ್ರೆ. ಈ ಮಳೆಲು ನೆಂದಿರೋದಕ್ಕೂ ಅದಕ್ಕೂ ಎಲ್ಲದನ್ನು ಮೇವು ತಿನ್ನಲ್ಲ ಏನಿಲ್ಲ ಪಾಪ. ಅದಕ್ಕೋಸ್ಕರ ಅತ್ಲಾಗಿ ಇನ್ನೇನು ಹಸ್ಗುಳ್ನು ಮಂತಾವ್ಲು ಕಟಾಕಿದೀವಿ. ಹಸ್ಗುಳ್ಗೆ ಮೇವೆಲ್ಲ ಅಲ್ಲೇ ಒಣಹುಲ್ಲೆಲ್ಲ ಇದಾವಲ್ಲ, ಹಸ್ಗುಳ್ಗೆಲ್ಲ ಮೇವ್ ಹಾಕಿ ಇನ್ನೇನು ಕುಂತಿರ್ತಾವಲ್ಲ ಏಟೊತ್ತಂತ ಕೂತ್ಕೊಂಡ್ತೀಯ ಹೇಳು. ಈ ಕಡೆ ನಿದ್ದೆ ಮಾಡಕ್ಕಂತ ಹೋದ್ರೆ ನಿದ್ದೆನೂ ಬರಲ್ ಕಣ್ರಿ ಗೌಡ್ರೆ. ಏನಂದ್ರೆ ಅದು ಅಭ್ಯಾಸ ಇರಲ್ಲ ಕಣಿ ಹೇಳ್ರಿ. ಅಭ್ಯಾಸ ಇರಲ್ವಲ್ಲ ನಮ್ಗೆ, ತೋಟತಾವ ಹೊಲತಾವ ಕೆಲಸ ಮಾಡಿ ಮಾಡಿ ರೂಢಿ, ಹಂಗಾಗಿ ಈ ಕಡೆ ನಿದ್ದೆನೂ ಬರಲ್ಲ. ಏಟ್ ಅಂತ ಕೂತ್ಕೊಂತೀರಾ, ಏಟ್ ಅಂತ ಟಿವಿ ನೋಡ್ತೀರಾ, ಬೆಳಗಿಂದ ಟಿವಿ ನೋಡಿ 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 ಕಣ್ಗುಡೆ ಎಲ್ಲ ನೋವು ಬಂದ್ಬಿಡುತ್ತೆ. ಅದಕ್ಕತ್ಲಾಗಿ ಈ ಕಡೆ ಎದ್ದು ಬಂದ್ಬಿಟ್ಟೆ ಅತ್ಲಾಗಿ.
ಬೆಳಗ್ಗೆ ಈ ಕಡೆ ಎಲ್ಲ ಮಾತಾಡ್ಕೊಂಡು ಹಿಂಗೆ ಅಡ್ಡಾಡ್ಕೊಂಡೆಲ್ಲ ಹೋದ್ರೆ ಗೌಡ್ರೆ ಏನೋ ಒಂಥರ ಮನ್ಸಿಗೆ ಸಮಾಧಾನ, ಏನೋ ಒಂಥರ ನೆಮ್ಮದಿ. ಹ್ಞೂ. ಆಹಾ, ಟೀ ಮಾತ್ರ ಬಲು ಚೆನ್ನಾಗೈತ್ ಕಣ್ಲ ಪಾಪ ಲೇ. ಹಾ ಗಿರೀಶಪ್ಪ ಒಳ್ಳೆ ಸಖತ್ತಾಗಿ ಮಾಡಿ ಹಾಕಳ್ಳ ಚಳಿಗೂ ಅದಕ್ಕೂ. ಹಾ ಒಳ್ಳೆ ಶುಂಠಿ ಗಿಂಟಿ ಎಲ್ಲ ಹಾಕ್ ಮಾಡ್ಬಿಟ್ಟಿದಾನೆ. ಹ್ಞೂ ಶುಂಠಿ ಅಂತೆ ಹಂಗೆ ಏಲಕ್ಕಿ ಎಲ್ಲ ಹಾಕ್ಬಿಟ್ಟು ಮಾಡಿರೋದಕ್ಕೂ ಅದಕ್ಕೂ ಬಲು ಚೆನ್ನಾಗಿ ಮಾಡಿ ಹಾಕಳ್ಳ. ಹಾ ಸಖತ್ತಾಗೈತೆ ಲೇ ರಂಗಪ್ಪ, ಬಾರ್ಲ ಕುಡಿ ಒಂದ್ ಕಪ್ಪು, ಬಲು ಚೆನ್ನಾಗಿ ಮಾಡಿದ ನಮ್ ಗಿರೀಶಪ್ಪ. ಆಡ್ಕಂಡ್ರಿ ಗೌಡ್ರೆ, ಮಂತ ಹೋಗಿ ಕುಡಿತೀನಿ ಇವಾಗ, ಬೇಡ ಸುಮ್ಕಿರ್ರಿ. ಹ್ಞೂ ಎರಡೆರಡು ಸಲ ಕುಡಿದ್ಬಿಟ್ರೆ ಒಂಥರ ಗ್ಯಾಸ್ಟ್ರಿಕ್ ಆಗಂಗ ಆಗ್ಬಿಡುತ್ತೆ ನನಗೂ. ಹ್ಞೂ ಬೇಡ ಸುಮ್ನಿರ್ರಿ ಇವಾಗ. ಪಾಪ ಗಿರೀಶಪ್ಪ ಎಲ್ಲ ಏಟ್ ಹೊತ್ತು ಮಾಡ್ತೀಯಲ್ಲ. ಹಾ ಒಂದ್ 4 ಲೀಟರ್ ಪುರಿ, ಒಂದ್ 1/4 ಕೆಜಿ ಖಾರ, ಒಂದ್ 100 ಗ್ರಾಮ್ ಕಡಲೆ ಬೀಜ, ಒಂದ್ 20 ರೂಪಾಯಿನ ಬೋಂಡ ಹಾಕೊಡಪ್ಪ ಬಿರ್ಬಿರ್ನೆ ಹೋಗೋಣ ಅತ್ಲಾಗಿ ಮಂತಾವ. ಹ್ಞೂ ಮಳೇಲಿ ನಿಂತ್ಕೊಳಕ್ಕಾಗಲ್ಲ ಏನಿಲ್ಲ, ನೀನು ಗಂಟೆಗಟ್ಲೆ ಮಾಡ್ತೀಯಪ್ಪ, ಬಿರ್ನೆ ಹಾಕೊಡಂದ್ರೆ ಹಾಕೊಡೋ ಬಿರ್ನೆ.
ತಡಿಯೋ ಜೋ, ಹಾಕೊಡ್ತೀನಿ. ಹ್ಞೂ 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 ಹಾಕ್ಕೊಟ್ಟೆ. ಈಟೋತ್ತರ್ಗು ಒಂದ್ ಸ್ವಲ್ಪ ಟೀ ಕಾಸು ಕೊಡ್ತೀನಲ್ಲ, ಅದು ಗೊತ್ತಾಯ್ತು, ಹಾಕ್ಕೊಡ್ತೀನಿ ತಡ್ರಿ. ಮೊದ್ಲು ನಾನ್ ಕಣೋ ಬಂದವನು, ನನಗ್ ಹಾಕೊಡವು. ಅವ್ನ್ ರಂಗಪ್ಪ ಬಂದ ತಕ್ಷಣ ಅವನು ಅರ್ಜೆಂಟ್ ಮಾಡ್ತಾನೆ, ಅವನ್ ಮಾತು ಕೇಳಬೇಡ. ನಾನ್ ಮೊದ್ಲು ಬಂದಿದ್ದು, ಮುಂಚೆ ಬಂದಿದ್ದು ನಾನು, ನನಗ್ ಹಾಕೊಡು ನೀನು.
ಯಾ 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 ಈ ನನ್ನ ಮಗ ಅದೇ ಅತ್ಲಾಗ ಹೋಗಕ್ ಹಿಂಗ ಅರ್ಜೆಂಟ್ ಮಾಡ್ತಾನೆ ಏನೋ ಗೊತ್ತಿಲ್ಲ. ಸರಿ ಕಣ ಹಾಕೊಡಪ್ಪ ಅವನಿಗೆ ಮೊದ್ಲು.